ಅಭಿನಯ ಕಲಾ ಕೇಂದ್ರ Ballari ಹಾಗೂ DRK trust ಎರಡೂ ಸಂಸ್ಥೆಗಳು ಸೇರಿ ಇವತ್ತಿನ ದಿವಸ Ballari ನಗರದಲ್ಲಿ DRK Rangasiri ವೇದಿಕೆಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಮುಖ್ಯವಾಗಿ ಇವತ್ತು ಕಲಾವಿದರು ಒಂದೊಂದು ಕಲೆಯಲ್ಲಿ ಪರಿಣಿತರಾಗ್ತಾರೆ, ಆದರೆ ಕಲಾ ಪ್ರದರ್ಶನಕ್ಕೆ ಅವರಿಗೆ ಸೂಕ್ತವಾದ ವೇದಿಕೆಗಳು ಸಿಗ್ತಾ ಇಲ್ಲ. ಎಲ್ಲರಿಗೂ ಸಂಸ್ಕೃತಿ ಇಲಾಖೆಯ ಕಾರ್ಯಕ್ರಮಗಳು ಸಿಗೋಲ್ಲ, ವೇದಿಕೆಗಳು ಸಿಗಲ್ಲ. ಆದ್ದರಿಂದ ಅಂಥ ಕಲಾವಿದರಿಗೆಲ್ಲ ನಾವು ಉಚಿತವಾಗಿ ಒಂದು ಕಲೆಯ ವೇದಿಕೆಯನ್ನು ಒದಗಿಸಬೇಕು ಅನ್ನುವಂಥ ನಿರ್ಧಾರ ಮಾಡಿದ್ದೇವೆ. ಅದಕ್ಕಾಗಿ ಪ್ರಥಮವಾಗಿ ಇವತ್ತು Ballari ನಗರದಲ್ಲಿ ರಾಘವೇಂದ್ರ ಟಾಕೀಸ್ ಹತ್ತಿರ ಇರುವಂತಹ DRK Rangasiri ಕಲಾ ಟ್ರಸ್ಟಿನ ವೇದಿಕೆಯಲ್ಲಿ ನಾವು ಇವತ್ತು ನೃತ್ಯ, ಸಂಗೀತ ಇತ್ಯಾದಿ ಕಾರ್ಯಕ್ರಮಗಳನ್ನು ಏರ್ಪಾಟು ಮಾಡಿದ್ದೇವೆ. ಭಾಳ ಒಳ್ಳೆಯ ಪ್ರೋತ್ಸಾಹ ಇದೆ ಕಲಾವಿದರಿಂದ. ಉಚಿತವಾಗಿ ನಾವು ವೇದಿಕೆಯನ್ನು ಒದಗಿಸಬೇಕು ಅಂತ ಹೇಳ್ಬಿಟ್ಟು ಡಾಕ್ಟರ್ ಅಣ್ಣಾಜಿ ಕೃಷ್ಣಾರೆಡ್ಡಿಯವರು DRK Rangasiri trust ಸಂಚಾಲಕರು ಅವರೊಂದಿಗೆ ಕೂಡ ಮಾತಾಡಿದ್ದೀವಿ, ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ಈ ಮುಖ್ಯವಾಗಿ ಈ ಸ್ಥಳದ ಮಾಲೀಕರಾಗಿರ್ತಕ್ಕಂಥ ವಕೀಲರು ಮಹೇಂದ್ರನಾಥ್ ಅವರಿಗೂ ಕೂಡ ಅಭಿನಯ ಕಲಾ ಕೇಂದ್ರ ಚಿರಋಣಿಯಾಗಿದೆ. ಎಲ್ಲ ಕಲಾವಿದರು ಬಹಳ ಪ್ರೋತ್ಸಾಹದಿಂದ ಹೇಳ್ತಾ ಇದ್ದಾರೆ, ಪ್ರತಿ ತಿಂಗಳು ಸೇರೋಣ ಅಂತ ಹೇಳ್ಬಿಟ್ಟು. ಇನ್ಮೇಲೆ ಅದಕ್ಕಾಗಿ ಒಂದು ವಾಟ್ಸಪ್ ಗ್ರೂಪ್ ಮಾಡ್ತಾ ಇದ್ದೇವೆ. ಪ್ರತಿ ತಿಂಗಳು ಇಂತಹ ಆಸಕ್ತ ಕಲಾವಿದರನ್ನು, ಏಕಪಾತ್ರನಾಗಿರ್ಬೋದು, ನಾಟಕ ಆಗಿರ್ಬೋದು, ನೃತ್ಯ, ಸಂಗೀತ, ಭಾವಗೀತೆ, ಹಳೆಯ ಕರಾವಕೆ ಚಿತ್ರಗೀತೆಗಳು ಎಲ್ಲ ಏನೇ ಇರಲಿ, ಒಂದು ಜಾನಪದ ವಾದ್ಯಗಳ ನುಡಿಸುವಂಥವರಾಗಿರ್ಬೋದು, ಎಲ್ಲರಿಗೂ ಕೂಡ ಇಲ್ಲಿ ವೇದಿಕೆಯನ್ನು ಒದಗಿಸುವಂಥ ಕೆಲಸವನ್ನು ಮಾಡ್ತೇವೆ. ಸಾಂಸ್ಕೃತಿಕವಾಗಿ Ballariಯನ್ನು ನಾವು ನೀವೆಲ್ಲ ಸೇರಿ ಶ್ರೀಮಂತಗೊಳಿಸೋಣ ಅಂತ ಹೇಳ್ಬಿಟ್ಟು ನಾನು ಆಶಿಸ್ತೇನೆ. ನಮಸ್ಕಾರ. ಕೆ ಜಗದೀಶ್, ಅಧ್ಯಕ್ಷರು, ಅಭಿನಯ ಕಲಾ ಕೇಂದ್ರ. ನಮಸ್ಕಾರ.
ವಿಶ್ವ ರಂಗಭೂಮಿ ದಿನಾಚರಣೆಯ ಶುಭಾಶಯಗಳನ್ನ ಕೋರ್ತಾ ಇವತ್ತು DRK Rangasiri ಮತ್ತು ಅಭಿನಯ ಕಲಾ ಕೇಂದ್ರ ಈ ಎರಡೂ ರಂಗಸಂಸ್ಥೆಗಳು ಒಟ್ಟಾಗಿ ಇವತ್ತೊಂದು ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜಿಸಿರುವುದು ಎಲ್ಲ ರಂಗ ಕಲಾಸಕ್ತರಿಗೆ ಅತ್ಯಂತ ಸಂತೋಷವನ್ನು ತಂದಿದೆ. ಮತ್ತು ಈ ಒಂದು ಹೆಸರು ರಂಗ ಕಲಾ ಟ್ರಸ್ಟ್ ಏನಿದೆ, ಕಲಾ ಕಲಾರವ ಅನ್ನುವಂಥ ಹೆಸರನ್ನು ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲ ಪಕ್ಷಗಳು ಸೇರಿ ಕಲರವವನ್ನು ಮಾಡ್ತವೆ. ಹಾಗೆ ಇಲ್ಲಿ ಹಾಡುಗಾರರಿದ್ದಾರೆ, ನೃತ್ಯ ಮಾಡುವವರಿದ್ದಾರೆ, ಏಕಪಾತ್ರ ಅಭಿನಯವನ್ನು ಮಾಡುವಂಥವರಿದ್ದಾರೆ. ಜೊತೆಗೆ ಇನ್ನೂ ಬೇರೆ ಬೇರೆ ರಂಗಭೂಮಿಗೆ ಸಂಬಂಧಪಟ್ಟಂಥ ಅನೇಕ ಚಟುವಟಿಕೆಗಳು ಇಲ್ಲಿ ನಡಿಬೇಕು ಅನ್ನುವ ಕಾರಣಕ್ಕೆ ಇದಕ್ಕೆ ರಂಗ ಕಲರವ ಅಥವಾ ಕಲಾ ಕಲರವ ಅನ್ನುವಂಥ ಹೆಸರನ್ನಿಟ್ಟಿರುವುದು ಕೂಡ ಅತ್ಯಂತ ಸೂಕ್ತವಾದದ್ದು. ಇಂತಹ ವೇದಿಕೆಯನ್ನು ಸರ್ಕಾರ ಕಲಾವಿದರಿಗೆ ಒದಗಿಸಿಕೊಡಬೇಕಾಗಿತ್ತು. ಆದರೆ ಸರ್ಕಾರ ಮಾಡದೇ ಇರುವಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಈ ಎರಡೂ ರಂಗ ಸಂಸ್ಥೆಗಳು ಮಾಡ್ತಾ ಇರುವಂಥದ್ದು ನಾನೊಬ್ಬ ರಂಗ ಕಲಾವಿದನಾಗಿ ಇದನ್ನು ಸ್ವಾಗತಿಸ್ತಾ ಇದ್ದೇನೆ. ಇದು ಪ್ರತಿ ತಿಂಗಳು ಕೂಡ ಇಂಥದ್ದೊಂದು ಕಾರ್ಯಕ್ರಮ ನಡೆಯುವುದರ ಮೂಲಕ ತೆರೆಮರೆಯಲ್ಲಿರುವಂಥ ಎಲ್ಲ ರಂಗ ಕಲಾವಿದರು ಅಥವಾ ಈ ನಟನೆಗೆ ಸಂಬಂಧಪಟ್ಟಂಥ ಎಲ್ಲರಿಗೂ ಕೂಡ ಒಂದು ಸೂಕ್ತ ವೇದಿಕೆ ಕಲ್ಪಿಸಿಕೊಡಲಿ. ಆ ಮೂಲಕ Ballari ಈ ಒಂದು ಚಟುವಟಿಕೆಗಳಲ್ಲಿ ಭಾಳ ಮುಂದುವರೆದ ಮುಂಚೂಣಿಯಲ್ಲಿದೆ ಅನ್ನುವಂಥದ್ದನ್ನು ಮತ್ತೆ ಸಾಬೀತುಪಡಿಸಲಿ. ಇಂಥ ಒಂದು ಚಟುವಟಿಕೆಗಳಿಗೆ ಕಾರಣೀಭೂತರಾಗಿರುವಂಥ ಮತ್ತು ಈ ಒಂದು ರಂಗಭೂಮಿಯನ್ನು ಕಲ್ಪಿಸಿಕೊಟ್ಟಂಥ ಎರಡೂ ರಂಗ ಸಂಸ್ಥೆಗಳಿಗೆ ನಾನೆಲ್ಲ Ballariಯ ರಂಗ ಕಲಾವಿದರ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಜೊತೆಗೆ ಕೇವಲ ರಂಗ ಭೂಮಿ ಇದೆ, ಕಲಾವಿದರಿದ್ದಾರೆ, ಆದರೆ ಕಲಾ ಪೋಷಕರು ಕೂಡ ಬಹಳ ಮುಖ್ಯವಾದದ್ದು. ಆ ರಂಗ ಪೋಷಣೆಯನ್ನು ಮಾಡ್ತಾ ಇರುವಂಥವರು ನಮ್ಮ THM Basavaraj sir ಅವರು. ಎಲ್ಲೇ ರಂಗ ಚಟುವಟಿಕೆಗಳು ನಡೀತದೆ ಅಂತ ಹೇಳಿದ್ರೆ ಅಲ್ಲಿ ಅವರು ತಮ್ಮ ತನು ಮನ ಧನಗಳನ್ನು ಅರ್ಪಿಸಿ ಎಲ್ಲ ರಂಗ ಕಲಾವಿದರಿಗೆ ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ. ಇಂಥ ರಂಗ ಪ್ರೋತ್ಸಾಹಕರು ಇರೋದ್ರಿಂದಲೇ ನಮ್ಮಂಥ ರಂಗ ಕಲಾವಿದರು ಬೆಳೀಲಿಕ್ಕೆ ಸಾಧ್ಯತೆ ಇದೆ. ಅವರ ಒಂದು ಕಲಾ ಶ್ರೀಮಂತಿಕೆಗೆ ನಾವೆಲ್ಲ ಕಲಾವಿದರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇಂಥ ರಂಗ ಪೋಷಕರ ಸಂತತಿ ಕೂಡ ಬೆಳೀಲಿ, ಎಲ್ಲಿವರೆಗೂ ರಂಗ ಪೋಷಕರು ಇರ್ತಾರೋ ಅಲ್ಲಿವರೆಗೂ ರಂಗ ಕಲಾವಿದರು ಇರ್ತಾರೆ ಅನ್ನುವಂಥ ಮಾತನ್ನು ಹೇಳ್ತಾ,
ಅಭಿನವ ಕಲಾಕೇಂದ್ರ Ballari ಮತ್ತು DRK Rangasiri Natya trust ಇವರು ಹಮ್ಮಿಕೊಂಡಿರ್ತಕ್ಕಂಥ ವಿಶ್ವ ರಂಗಭೂಮಿ ದಿನಾಚರಣೆಯ ಅಂಗವಾಗಿ ಇವತ್ತು ರಂಗ ಕಲಾರವ ಅಭಿನವ ಕಲಾಕೇಂದ್ರ ಮತ್ತು DRK Rangasiri Kala trust ಇವರು ಇವತ್ತು ಹಮ್ಮಿಕೊಂಡಿರ್ತಕ್ಕಂಥ ವಿಶ್ವ ರಂಗಭೂಮಿ ದಿನಾಚರಣೆಯ ಅಂಗವಾಗಿ ರಂಗ ಕಲಾರವ ಎಂಬತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ನಾನು ಉದ್ಘಾಟಿಸಿದ್ದೇನೆ. ಇದರಲ್ಲಿ ಒಂದು ನನಗೆ ಬಹಳ ಚಕಿತಗೊಳಿಸುವುದೇನೆಂದರೆ, ಒಬ್ಬ BDS ಓದಿರ್ತಕ್ಕಂಥ ಡಾಕ್ಟರ್, ಡೆಂಟಲ್ ಸರ್ಜನ್ ಆಯಮ್ಮ ಶ್ರೀಹರ್ಷಿತಾ ಅಂತೇಳಿ ಹಾಗೆ MDS ಮಾಡ್ತಿದ್ದಾಳೆ. ಬೆಳಿಗ್ಗೆ 9 ಗಂಟೆಯಿಂದ 5 ಗಂಟೆವರೆಗೂ ಕಾಲೇಜಿನಲ್ಲಿ ಕೆಲಸ ಮಾಡಿ, ವೈದ್ಯಕೀಯ ಕೆಲಸ ಮಾಡಿ, ಸಂಜೆ 6 ಗಂಟೆಯಿಂದ ಮನೆಗೆ ಬಂದಕ್ಕೇ ಭರತನಾಟ್ಯ ಪ್ರಾಕ್ಟೀಸ್ ಮಾಡ್ತಾ ಇವತ್ತು ಒಂದು ಡ್ಯಾನ್ಸ್ ಮಾಡಿರೋದು ನೋಡಿದರೆ ನನಗೆ ತುಂಬ ಆಶ್ಚರ್ಯ ಆಯಿತು. ಅದರಿಂದನೇ ಗೊತ್ತಾಗೋದು ಕಲಾವಿದರಿಗೆ ಈ ಒಂದು ರಂಗಭೂಮಿಯ ಜನ್ಮ ಸ್ಥಳ, ಜನ್ಮ ಕೊಟ್ಟತಕ್ಕಂಥ ಭೂಮಿ ಅಂತೇಳಿ, ವೇದಿಕೆ ಅಂತೇಳಿ ಇದನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥ ನಮ್ಮ ಅಣ್ಣಾಜಿ ಕೃಷ್ಣಾರೆಡ್ಡಿ ಮತ್ತು ಜಗದೀಶ್ ಅವರಿಗೆ ನಾನು ಅಭಿನಂದನೆ ಸಲ್ಲಿಸಲೇಬೇಕಾಗತ್ತೆ. ಇವತ್ತು ಎಷ್ಟು ಜನ ನೋಡಿದ್ರು, ನನಗಂತೂ ಭಾಳ ಸಂತೋಷ ಆಯ್ತು ಅವ್ರಿಗೆ ನೋಡಿ. ಒಬ್ಬ ವೈದ್ಯರಾಗಿ ಎಷ್ಟು ಬಿಸಿನೆಸ್ಸು, ಎಷ್ಟು ಬ್ಯುಸಿ ಇರ್ತಾರೆ ವೈದ್ಯರು, ಅಂಥದ್ರಲ್ಲಿ ಇವತ್ತು ಅದೇ ಥರ ಡಾಕ್ಟರ್ ವೀಣಾನೂ ಇದ್ದಾರೆ, ಅವರು ಬಂದಿದ್ದಾರೆ, ಅವರು ಸಹಿತನೂ ಭರತನಾಟ್ಯ ಪ್ರವೀಣೆ. ಈ ಥರ ವೃತ್ತಿಗೂ ಮತ್ತು ಪ್ರವೃತ್ತಿಗೂ ಸಂಬಂಧನೇ ಇಲ್ಲ. ನಾನು KEB ವೃತ್ತಿ ಇದ್ದು ಸಹಿತನೂ ಪ್ರವೃತ್ತಿಯಲ್ಲಿ ನಾನು ಒಂದು 50 ವರ್ಷಗಳಿಂದ ಸಂಬಳ ಬಾರಿಸಿದ್ದೀನಿ. ನಾನು ಇವತ್ತಿಗೂ ಬಾರಿಸ್ತೇನೆ, 74 ವರ್ಷ ನಾನು ಇವತ್ತಿಗೂ ಬಾರಿಸ್ತೇನೆ. ಹೀಗೆ ಪ್ರತಿ ತಿಂಗಳು ಕಲಾವಿದರಿಗೆ ಒಂದು ವೇದಿಕೆಯನ್ನು ಕಲ್ಪಿಸಿಕೊಡ್ಬೇಕಂತಕ್ಕಂಥ ಒಂದು ನಿರ್ಣಯ ಮಾಡಿದ್ದಾರೆ ಇವರು. ಪ್ರತಿ ತಿಂಗಳಿಗೆ ಒಂದು ಸರಿ ಎಲ್ಲ ನಮೂನೆಯ ಕಲಾವಿದರನ್ನು ಕರೆಸಿ, ಅದು ಯಾವುದೇ ಇರ್ಬೋದು, ಜಾನಪದ ಇರ್ಬೋದು, ತೊಗಲುಗೊಂಬೆ ಆಟ ಇರ್ಬೋದು, ವಿಚಾರ ಸಂಕಿರಣಗಳು ಇರ್ಬೋದು, ನಾಟಕ ಇರ್ಬೋದು, ದೃಶ್ಯ ಮಾಧ್ಯಮಗಳು ಇರ್ಬೋದು, ಏನಾರು ಇರಲಿ, ಅವನ್ನು ಇವರು ಈ ವೇದಿಕೆ ಮುಖಾಂತರ ಏನು ಇವರು ನಾವು ಹಮ್ಮಿಕೊಳ್ಬೇಕು ಅಂತ ಏನು ನಿರ್ಣಯ ಮಾಡಿದಾರಲ್ಲ, ನಿಜವಾಗಲೂ ಇದು ಅಭಿನಂದನೀಯ. ಇಂಥವು ಇನ್ನೂ ಹೆಚ್ಚು ಹೆಚ್ಚು ಸಂಘ ಸಂಸ್ಥೆಗಳು ಬಳ್ಳಾರಿಯಲ್ಲಿ ಬರಲಿ ಅಂತೇಳಿ ನಾನು ಹೇಳ್ತಾ ಇದ್ದೀನಿ.